ಕೋವಿಡ್ ಸಂದರ್ಭದಲ್ಲಿ ಏನೋ ಹಗರಣ ಆಗಿದೆ ಅಂತ ಹೇಳಿ ಈಗ SIT ರಚನೆ ಮಾಡಿ ರಾಜಕೀಯ ಹಗೆಯಿಂದಾಗಿ ಅದನ್ನ ತೀರ್ಸ್ಕೊಳ್ಳಿಕ್ಕಾಗಿ ವಿಶೇಷವಾದಂತ ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸ್ವತಃ ಅವರೇ ಹಗರಣಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ ಮತ್ತು ಜನರ ಮನಸ್ಸನ್ನ ಬೇರೆ ದಿಕ್ಕಿಗೆ ತಿರುಗಿಸುವಂತ ದೃಷ್ಟಿಯಿಂದ ನಾವು ಮಾತ್ರ ಭ್ರಷ್ಟರಲ್ಲ, ಅವರು ಹೌದು ಅನ್ನೋ ಹಾಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ರಾಜಕೀಯ ಜಿದ್ದು, ಮತ್ತೊಂದು ಹತಾಶೆ, ಈ ದೃಷ್ಟಿಯಿಂದ ಅವ್ರು ಮಾಡ್ತಾ ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ನೀವು ಹೇಳ್ತೀರಿ, ಆ ಕೊನೆಯ ದಿನ ನಾನು ವಿಧಾನಸಭೆಯಲ್ಲಿದ್ದೆ. ಇವರು ಕಾಂಗ್ರೆಸ್ನವರು ಅಧಿಕಾರದಿಂದ ಇಳಿಯುವಾಗ ಆಸ್ಪತ್ರೆಗಳಲ್ಲಿ ಒಂದು ಆಕ್ಸಿಜನ್ ಸಿಲಿಂಡರ್ಗಳಿರ್ಲಿಲ್ಲ, ಆಕ್ಸಿಜನ್ ಕನೆಕ್ಷನ್ಸ್ ಇರ್ಲಿಲ್ಲ, ಮಾಸ್ಕ್ಗಳು ಇರ್ಲಿಲ್ಲ. ಚೈನಾದಿಂದ ಮಾಸ್ಕ್ ತರಿಸಿ ಅಂತ ಹೇಳಿ ಹೇಳಿ ಇವರೇ ಹೇಳ್ತಾ ಇದ್ರು. PP ಕಿಟ್ಗಳು ಇರ್ಲಿಲ್ಲ, ಯಾವುದೂ ಇರ್ಲಿಲ್ಲ. ಜನ ಸತ್ ಸತ್ತು ಹೋಗ್ತಾ ಇದ್ರು, ಹೆಣಗಳನ್ನ ರಾಶಿ ರಾಶಿ ಹೆಣಗಳು ಹೋಗ್ತಾ ಇತ್ತು. ಆ ದೃಶ್ಯ ನೆನಪು ಮಾಡ್ಕೊಂಡ್ಲಿಕ್ಕೆ ನಂಗೆ ಭಯ ಆಗುತ್ತೆ. ರಾತ್ರಿ ಮಲಗಿದ್ರೆ ಒಂದು ಬೆಡ್ ಸಿಗ್ತಿರ್ಲಿಲ್ಲ. ರಾತ್ರಿ ಮಲಗಿದ್ರೆ ಇಲ್ಲಿ ಬೆಂಗಳೂರಿಂದ ನಮ್ಮೂರಿಗೆ ನಮ್ಮೂರಿನವರು ಫೋನ್ ಮಾಡ್ತಾ ಇದ್ರು, ಉಸಿರಾಟದ ತೊಂದರೆ ಆಗಿದೆ, ದಯವಿಟ್ಟು ಎಲ್ಲರೂ ಒಂದು ಬೆಡ್ ಕೊಡ್ಸಿ ಅಂತ. ನಾನೊಂದು ಗಂಟೆ ಹೆಂಗ ಏನೇನೋ ಕಷ್ಟಪಟ್ಟು ಅಧಿಕಾರಿಗಳಿಗೆ ಹೇಳಿ ಆ ಬೆಡ್ ಕೊಡಿಸುವಂತ ಪ್ರಯತ್ನ ಮಾಡಿ, ಬೆಡ್ ಇಂಥ ಕಡೆ ಇದೆ, ಇಂಥ ನರ್ಸಿಂಗ್ ಹೋಮ್ಗೆ ಹೋಗಿ ಅಂತ ವಾಪಸ್ ಫೋನ್ ಮಾಡಿದ್ರೆ ಬೇಡ ಬಿಡಿ ಹೋಗಾಯ್ತು ಅಂತ. ವೆಂಟಿಲೇಟರ್ಗಳು ಇರ್ಲಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಆಳಿತ್ತು ಅಷ್ಟು ವರ್ಷ ರಾಜ್ಯವನ್ನ. ಹಾಗಾಗಿ ಆ ಕಾಯಿಲೆ ಜನರ ಬದುಕಿನ ಪ್ರಶ್ನೆ ಆಗಿತ್ತು. ಆ ಸಂದರ್ಭದಲ್ಲಿ ಜನರನ್ನು ಬದುಕಿಸೋದು ಮುಖ್ಯ ಹೊರತು ಬೇರೆ ಯಾವುದು ಕಾನೂನು ಕಾಯ್ದೆ ಯಾವುದೂ ಮುಖ್ಯ ಆಗಿರ್ಲಿಲ್ಲ. ವರ್ಷಗಟ್ಟಲೆ ಟೆಂಡರ್ ಮಾಡಿ ಕಾಯುವಂತ ಒಂದು ಪರಿಸ್ಥಿತಿ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರ ನಿಮ್ಮ ಬಹಳ ತುರ್ತಿನ ಅಗತ್ಯ ಕ್ರಮವನ್ನ ಕೈಗೊಂಡು ಕರ್ನಾಟಕ ರಾಜ್ಯದಲ್ಲಿ ಸಾವು ನೋವುಗಳನ್ನ ಕಮ್ಮಿ ಮಾಡುವಂಥದ್ದನ್ನು ಮಾಡಿದೆ. ಜನಕ್ಕೆ ಕೃತಜ್ಞತೆ ಇದೆ. ಇವತ್ತು ಸಿದ್ದರಾಮಯ್ಯನವರು ಇದನ್ನ ಹಗೆ ತೀರ್ಸ್ಕೊಳ್ಳಿಕ್ಕೋಸ್ಕರ, ರಾಜಕೀಯ ಹಗೆ ತೀರ್ಸ್ಕೊಳ್ಳಿಕ್ಕೋಸ್ಕರ ಈ SIT ಅನ್ನ ರಚನೆ ಮಾಡಿದೆ. ಇದನ್ನ ಜನ ನೋಡ್ತಾ ಇದ್ದಾರೆ ಮತ್ತು ಇದು ಯಾವುದೂ ನಡೆಯೋದಿಲ್ಲ. ಎಲ್ಲ ಜಾಸ್ತಿ ಆಯ್ತು. ಮತ್ತು ಇದರ ಹಗರಣ, ವಾಲ್ಮೀಕಿ ಹಗರಣ ನೇರ ನೇರ ಸಿಕ್ಕಾಕೊಂಡಿದ್ದಾರೆ. SCP TSP 11,000, ಒಂದು 14,000, 25,000 ಕೋಟಿ ಟ್ರಾನ್ಸ್ಫರ್ ಮಾಡಿ ಇವತ್ತು ಆ ದಲಿತರ ದುಡ್ಡನ್ನ ಈ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅವ್ರ ಅಧಿಕಾರಕ್ಕೆ ಬರಲೇಬೇಕು ಅಂತ ಚಟಕ್ಕಾಗಿ ಘೋಷಣೆ ಮಾಡಿದ್ರು. 5 ಗ್ಯಾರಂಟಿ. ಆ ಗ್ಯಾರಂಟಿಗಳನ್ನ ಈಗ ಕೊಡ್ಲಿಕ್ಕೆ ಆಗೋದಿಲ್ಲ. ಜನರ ತಲೆ ಮೇಲೆ ತೆರಿಗೆ ಹೊರೆಯನ್ನ ಜಾಸ್ತಿ ಮಾಡಿದ್ದಾರೆ, ಲಿಕ್ಕರಿನ್ ಜಾಸ್ತಿ ಮಾಡಿದ್ರು, ಬಸ್ ಚಾರ್ಜು ಗಂಡಸರಿಗೆ ಜಾಸ್ತಿ ಮಾಡಿದ್ರು, ಹೆಣ್ಮಗಳಿಗೆ ಕಡಿಮೆ ಅಂತ ಹೇಳಿದ್ರು. ಹಾಗೆ ಎಲ್ಲದೂ ಕೂಡ ಕರೆಂಟ್ ಚಾರ್ಜ್ ಸಾಮಾನ್ಯ ಗೂಡ ಅಂಗಡಿಯವನು ಕೂಡ ಇವತ್ತು ನಡ್ಸ್ಲಿಕ್ಕೆ ಆಗುದಿಲ್ಲ. 1 ಲಕ್ಷ ರೂಪಾಯಿ ಕರೆಂಟ್ ಚಾರ್ಜ್ ಬರ್ತಾ ಇದ್ದಂತ ಪಂಚಾಯತಿಗಳಿಗೆ ಇವತ್ತು ಆಲ್ಮೋಸ್ಟ್ ಡಬಲ್ 2 ಲಕ್ಷ ರೂಪಾಯಿ ಬರ್ತಾ ಇದೆ. ಹೀಗೆ ಪ್ರತಿಯೊಂದನ್ನು ಜಾಸ್ತಿ ಮಾಡಿದ್ರು. ಚಾಪಕ್ಕಾಗದ 20 ರೂಪಾಯಿ ಚಾಪಕ್ಕಾಗದಾನೆ ಇಲ್ಲ, ಎಲ್ಲ 100 ರೂಪಾಯಿ ಚಾಪಕ್ಕಾಗದ. ಈಗ ಎಲ್ಲವೂ ಕೂಡ ಹಗರಣ. ಈಗ ಎಕ್ಸೈಸ್ ಹಗರಣ ಗೊತ್ತಿದೆ, 700-800 ಕೋಟಿ ನುಂಗಿದ್ದಾರೆ ಅಂತ ಹೇಳಿ. ಇಲ್ಲಿಂದ ಮೊನ್ನೆ ನಿಮ್ಗೆ ಹೇಳ್ತೀನಿ, ಮಂತ್ರಿ ಬಂದಿದ್ದಾರೆ ಇಲ್ಲಿಗೆ ಅಂತ, ಎಕ್ಸೈಸ್ ಮಂತ್ರಿ ತೀರ್ಥಹಳ್ಳಿಗೆ ಯಾವ್ದೋ ಒಂದು ಮದುವೆಗೆ ಬಂದಿದ್ರು, ಇಲ್ಲೆಲ್ಲೋ ಹಾಲ್ಟ್ ಮಾಡಿದ್ರು. ಅವರು ಹಾಲ್ಟ್ ಮಾಡ್ತಾರೆ ಅಂತ ಖರ್ಚಿಗೆ ಪ್ರತಿ ತಾಲೂಕಿನಿಂದ 25,000 ರೂಪಾಯಿ ಕಲೆಕ್ಟ್ ಮಾಡ್ಯಾರ ಅಧಿಕಾರಿಗಳು. ಪ್ರತಿ ತಾಲೂಕಿಂದ ಬ್ರಾಂಡಿ ಶಾಪ್ ಓನರ್ ಇಂದ ಕಲೆಕ್ಟ್ ಮಾಡಿ ಅವರಿಗೆ ಊಟ ಹಾಕ್ಸ್ಬೇಕು, ಲಾಡ್ಜ್ ಮಾಡಬೇಕು, ಖರ್ಚು ಬರ್ತದೆ ಅಂತ. ಈ ರೀತಿಯಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ, ಹಣ ಮಾಡ್ತಾ ಇದ್ದಾರೆ. ಇವರ ಈ ಭ್ರಷ್ಟಾಚಾರಕ್ಕೆ ಒಂದು ಇತಿಮಿತಿಯೇ ಇಲ್ಲ. ಮತ್ತು ಈ ಸಂದರ್ಭದಲ್ಲಿ ಮಾತನಾಡುವಂಥದ್ದು ಗೊತ್ತಿದೆ ನಿಮ್ಗೆ, ನಮ್ಮ ಜಮೀರ್ ಅಹಮದ್ ಖಾನ್ ಹುಚ್ಚಾಸ್ಪತ್ರೆಯಲ್ಲಿ ಇರುವಂತ ಅನೇಕರು, ಇರಬೇಕಾದಂತ ಅನೇಕರು ಈ ಕ್ಯಾಬಿನೆಟ್ ಒಳಗಡೆ ಇದ್ದಾರೆ. ಏನ್ ಮಾತಾಡ್ತಾರೆ, ಹೇಗ್ ಮಾತಾಡ್ತಾರೆ? 136 ಸೀಟನ್ನು ನಾನೇ ಗೆಲ್ಸ್ಕೊಟ್ಟಿದ್ದೀನಿ, ಬರೀ ಮುಸಲ್ಮಾನರ ಓಟಿಂದಾನೇ ಗೆದ್ದಿದ್ದಾರೆ ಅನ್ನುವಂತ ಒಂದು ಪಿತ್ತ ಇವರನ್ನ ತಲೆ ಕೆಡಿಸಿದೆ. ಮನಸೋ ಇಚ್ಛೆ ಮಾತಾಡ್ತಾ ಇದ್ದಾರೆ. ಮತ್ತು ಮುಖ್ಯಮಂತ್ರಿಗಳು ಇದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ. ಅವ್ರಿಗೊಂದು ಕೃತಜ್ಞತೆ ಭಾವನೆ, ಮುಸ್ಲಿಮರ ಓಟಿಂದಾನೇ ನಾವು 136 ಸೀಟನ್ನ ಗೆದ್ದಿದ್ದೀವಿ ಅಂತ. ಹೀಗಾಗಿ ಜನ ಅವರಿಗೆ ಪಾಠ ಕಲಿಸ್ತಾರೆ. ಒಂದು ಸಮುದಾಯವನ್ನು ಎತ್ತಿಕಟ್ಟುವಂತ ಏನ್ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ವಕ್ಫ್ ಹಗರಣಗಳು ಇದು ಸಾಕಷ್ಟು ಅವ್ರನ್ನ ಘಾಸಿ ಮಾಡಿದೆ. ಹಾಗಾಗಿ ಬರುವ ದಿನಗಳಲ್ಲಿ ಇವರು ಅನಾಥರಾಗ್ತಾರೆ, ಈ ರಾಜ್ಯದ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು. ಬೈ ಎಲೆಕ್ಷನ್ ರಿಸಲ್ಟ್ ನನಗೆ ಮಾಹಿತಿ ಇರೋ ಪ್ರಕಾರ 3 ಸೀಟನ್ನ NDA ಗೆಲ್ಲುತ್ತೆ. NDA ಖಂಡಿತ ಗೆಲ್ತದೆ, ಇವರಿಗೆ ಗೆಲ್ಲಕ್ಕೆ ಆಗೋದಿಲ್ಲ. ಎಲ್ಲಾ ರೀತಿ ಪ್ರಯತ್ನ ಮಾಡಿದ್ದಾರೆ. ಈ ವಿಧಾನಸೌಧಕ್ಕೆ ಬೀಗ ಹಾಕೊಂಡು ಹೋಗಿದ್ರು ಎಲ್ಲ ಮಂತ್ರಿಗಳು, ಅಲ್ಲಿ ವಾರ್ಡ್ ವೈಸ್ ಹೋಗಿ ಕೂತ್ಕೊಂಡಿದ್ರು. ಅವರಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನ ಅಭಿಪ್ರಾಯ ಇವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಹೇಳಿದೆ. ಆ ರಜಾಕಾರರು ಮುಸ್ಲಿಮ್ರೇ ಅಲ್ಲ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ. ನಂಗೆ ಬಹಳ ಆಶ್ಚರ್ಯ. ಹೈದರಾಬಾದ್ ನಿಜಾಮನ ಆತ ಭಾರತದ ಜೊತೆಗೆ ಸೇರಬಾರ್ದು ಅಂತ ಹೇಳಿ ಪ್ರತಿಭಟನೆ ಮಾಡಲಿಕ್ಕಾಗಿ ರಜಾಕಾರರ ಮುಸ್ಲಿಮರ ಒಂದು ಗುಂಪನ್ನ ಎತ್ಕಟ್ಟಿ ಬೆಂಕಿ ಹಾಕಿದ್ರು, ಅತ್ಯಾಚಾರ ಮಾಡಿದ್ರು, ಹೆಣ್ಮಕ್ಕಳು ಇವ್ರನ್ನ ಕೊಂದ್ರು, ರಕ್ತಪಾತ ಮಾಡಿದ್ರು. ಅವತ್ತು ಒಂದು ಭಯಾನಕವಾದಂತ ಒಂದು ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು. ಸ್ವತಃ ಅದರಲ್ಲಿ ಖರ್ಗೆ ಅವರ ಕುಟುಂಬವೂ ಒಂದು ಆ ರೀತಿ ಹಿಂಸೆಗೆ ಒಳಗಾಗಿದ್ದಲ್ಲಿ ಅದನ್ನ ಇವತ್ತು ಅಮಿತ್ ಶಾ ಅವರು, ಮೋದಿಯವರು ಹೇಳಿದ್ರೆ, ಅದೇ ಯೋಗಿ ಆದಿತ್ಯನಾಥ್ ಅವರು ಹೇಳಿದ್ರೆ ಅದು ಅದು ಏನೋ ತಿಳ್ಕೊಂಡಿದ್ದಾರೆ ಇವರು. ತುಷ್ಟೀಕರಣದ ರಾಜಕಾರಣದಲ್ಲಿ ತನ್ನ ಕುಟುಂಬ ಎಷ್ಟು ಹಿಂಸೆಗೆ ಒಳಗಾಗಿದೆ ಈ ಸಮುದಾಯದಿಂದ ಅಂತ ಹೇಳಿ ಅದನ್ನು ಮರೆಯುವಂತ, ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ಆ ಸಮುದಾಯವನ್ನ ಮೆಚ್ಚಿಸ್ತಕ್ಕಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಇಂಥ ಒಂದು ಅಪ್ರಾಮಾಣಿಕವಾದಂತ ರಾಜಕಾರಣ ಅವ್ರದ್ದು. ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಜನ ಇದನ್ನು ನೋಡ್ತಾರೆ.